ಹಾಯ್ ಬಾಯ್ ಅಲ್ಲೇ ಹೋಗ್ಬಿಡ್ತಿದ್ದೆ. ಏನಂದರೆ ಇದು ಆ ಅಧ್ಯಕ್ಷದಲ್ಲಿ ಅಧ್ಯಕ್ಷ ಸೂಪರ್ ಹಿಟ್ಟು, ಅಧ್ಯಕ್ಷ ಅಂದ ತಕ್ಷಣ sharan ಸರ್ನ ನೆನ್ಪು ಮಾಡ್ಕೋತಾರೆ, ನೆಕ್ಸ್ಟು ಉಪಾಧ್ಯಕ್ಷನು ನೆನ್ಸ್ಕೊತಾರೆ. ಈಗಲೂ ಜನರ ಮನಸ್ಸಲ್ಲಿ ಉಪಾಧ್ಯಕ್ಷ ಅಂದರೆ Chikkanna ಅಂತಿದೆ. ಸೊ ಅಧ್ಯಕ್ಷ ಪಾರ್ಟ್ ಟು, ಉಪಾಧ್ಯಕ್ಷ ಟೈಟ್ಲು, ಈ ಕತೆ ಬಂದಿದ್ದಕ್ಕೆ ನಾನು ಹೀರೋ ಮಾಡಿದೆ, ಇಲ್ಲ ನಿಜ ಮಾಡ್ತಿರ್ಲಿಲ್ಲ. ಸೊ ಹಂಗಾಗಿ ಇದು ಈ ಥರ ಇನ್ನೂ ನೆಕ್ಸ್ಟ್ ಯಾವುದಾದ್ರೂ ಕಾಮಿಡಿ ಚಿತ್ರಗಳು ನನಗೆ ಸೂಟ್ ಆಗೋ ಥರದ್ದು ಬಂದರೆ ಮಾಡ್ತೀನಿ, ಇಲ್ಲ ಅಂದರೆ ಆರಾಮಾಗಿ ಕ್ಯಾರೆಕ್ಟ್ರ್ ಮಾಡ್ಕೊಂಡು ಒಂದು ಹತ್ತು ದಿನ ಪ್ರಮೋಷನ್ ಮಾಡಿದ್ರೆ ನಾನು ಒಂದು ದಿನ ಬಂದು ಹೋಗ್ತೀನಿ ಸರ್. ಡಿ ಎನ್ ಸಿನಿಮಾಸು ಸ್ಮಿತಾ ಉಮಾಪತಿಯವರು ಅವ್ರ ಪ್ರೆಸೆನ್ಸ್ ಇಲ್ಲದೆ ಇರೋದ್ರಿಂದ thank you so much ಅಪ್ಪಾಜಿ ನಿಮಗೆ. ಯಾಕೆಂದರೆ ಒಂದು ಒಳ್ಳೆ ಚಿತ್ರ, ಒಂದು ನಾನು ಹಿಂದೆ ಒಂದಷ್ಟು ಸಿನಿಮಾಗಳು ಹದಿಮೂರು ವರ್ಷದ ಅನುಭವ, ಒಂದು ಇನ್ನೂರು ಇನ್ನೂರ ಇಪ್ಪತ್ತು ಚಿತ್ರ ಮಾಡಿದೆ. ಆದರೆ ಮೊದಲನೇ ಬಾರಿಗೆ ಒಂದು ಉಪಾಧ್ಯಕ್ಷ ಅಂತ ಕತೆ, ಇದು ಕತೆ ಬಂದು ಡೈರೆಕ್ಟ್ರು ಚಂದ್ರಮೋಹನ್ ಅವರು. ಯಾಕೆಂದರೆ ಅವ್ರ ಜೊತೆ ನಾನು ಒಂದು ಬಾಂಬೆ ಮಿಠಾಯಿ ಮತ್ತು ಡಬಲ್ ಇಂಜಿನ್ ಅಂತ ಎರಡು ಚಿತ್ರ ಮಾಡಿದ್ದೆ, ಅವ್ರದ್ದು ಕತೆ ಇದು. ಆ ಕತೆನ ತಗೊಂಬಂದಾಗ ನಾನು ನಮ್ಮ ಅಪ್ಪಾಜಿಗೆ ಹೇಳಿದಾಗ, ಇಲ್ಲ ತುಂಬ ಚೆನ್ನಾಗಿದೆ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಡಿಸೈಡ್ ಮಾಡಿದ್ವಿ. ಅದಾದ ಮೇಲೆ ಅನಿಲ್ ಸರು ಇದನ್ನು ನಿರ್ದೇಶನದ ಹೊಣೆ ಹೊತ್ಕೊಂಡ್ರು. ಇದು ಒಂದು ಹಳ್ಳಿ ಸೊಗಡಿರೋ ಅಂಥ ಕತೆ, ಯಾಕೆಂದರೆ ಅಧ್ಯಕ್ಷ ಎಲ್ಲರೂ ನೋಡಿರ್ತೀವಿ, ಅದು ಒಂದು ಹಳ್ಳಿ ಸೊಗಡಿರೋ ಕತೆನೇ. ಇದು ಅದೇ ಥರ ಒಂದು ಗೆಜ್ಜೆಪುರ ಅಂತ ಆ ಊರಿನಲ್ಲಿ ನಡೆಯುವಂಥ ಕತೆ. ಆ ಅಧ್ಯಕ್ಷ ಏನಾಗಿತ್ತು, ಪೂರ್ತಿ ಹಳ್ಳಿಲೇ ಮುಗಿದೋಗುತ್ತೆ ಸಿನಿಮಾ. ಆದರೆ ಇದು ಸ್ವಲ್ಪ ಬೇರೆ ವರ್ಷನೂ ಎತ್ಕೊಂಡಿದೆ. ಹಳ್ಳಿನಲ್ಲಿ ಶುರುವಾಗಿ ಮತ್ತೆ ಒಂದಷ್ಟು ಟ್ರಾವೆಲಿಂಗ್ ಇದೆ. ಯಾಕೆಂದರೆ ನಮ್ಮ D O P Shekhar Chandru ಅವರು ಒಂದು ಕಾಮಿಡಿ ಸಿನಿಮಾದಲ್ಲಿ ಸ್ವಲ್ಪ ರೊಮ್ಯಾಂಟಿಕ್ ಆಗಿ, ಆಮೇಲೆ ಒಂದಷ್ಟು ಸುಂದರವಾದ ಜಾಗಗಳನ್ನ, ಅಂದರೆ ಎಲ್ಲ ಆಲ್ಮೋಸ್ಟ್ ಸಿನಿಮಾಗಳಲ್ಲಿ ತೋರಿಸಿದ್ದಾರೆ, ಆದರೆ ಎಲ್ಲೆಲ್ಲಿ ಯಾವ್ದ್ಯಾವುದು ಇನ್ನೂ ಜಾಸ್ತಿ ತೋರಿಸಿಲ್ಲ, ಆ ಥರದ ಜಾಗಗಳಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. Thank you so much D O P Shekhar Chandru ಸರ್ಗೆ. ನಮ್ಮ ನಿರ್ದೇಶಕರದೊಂದು ಪ್ಲಸ್ ಏನಂದರೆ, ಅವರು ಡೈಲಾಗ್ ರೈಟ್ರು ಆಗಿರೋದ್ರಿಂದ ಈ ಚಿತ್ರಕ್ಕೆ ಡೈಲಾಗ್ ಬರೆದಿರೋದು ರಾಜಶೇಖರ್ ಅಂತ, ಅವರು ಡೈರೆಕ್ಟ್ರೇ. ಇವರು ಡೈಲಾಗ್ ರೈಟ್ರ್ ಆಗಿರೋದ್ರಿಂದ ಒಂದಷ್ಟು ಸ್ಪಾಟ್ಗಳಲ್ಲಿ ತುಂಬ ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ಈಗೇನೋ ನಾವು ಒಂದು ಪ್ರೀ ಪ್ರೊಡಕ್ಷನ್ ಅಂತ ಕೂತಾಗ ಎಲ್ಲನೂ ರೆಡಿ ಮಾಡ್ತೀವಿ, ಬಟ್ ನಾವು ಲೊಕೇಶನ್ಗೆ ಹೋದಾಗ ಅಲ್ಲೇನೋ ಒಂದಷ್ಟು ಅಷ್ಟರಲ್ಲಿ ಏನೋ ಇಲ್ಲ ಇದೊಂಚೂರು ಇನ್ನೂ ಚೆನ್ನಾಗಿ ಬರಬೇಕಿತ್ತು ಅಂದರೆ ಅಲ್ಲಿ ಒಂದು ಡೈಲಾಗ್ ರೈಟ್ರು ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಬಟ್ ಡೈರೆಕ್ಟ್ರೇ ಡೈಲಾಗ್ ರೈಟ್ರ್ ಆಗಿರೋದ್ರಿಂದ ಒಂದಷ್ಟು ಚೇಂಜಸ್ಗಳಾಗಿ ಇನ್ನೂ ಒಂದಷ್ಟು ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂತು. ಆಮೇಲೆ ಇದನ್ನು ಒಂದು ಮೂರ್ನಾಲ್ಕು ವರ್ಷನೂ ಕೂತ್ಕೊಂಡು ಈ ಕತೆನ ಮಾಡಿದ್ವಿ. ಯಾಕೆಂದರೆ ಒಂದು ವರ್ಷ ಮಾಡಿದ್ವಿ, ನಮ್ಮ ನಮಗೆ ಓಕೆ ಅನ್ನಿಸ್ತು. ಮತ್ತು ಇನ್ನೊಬ್ಬರು ಡೈರೆಕ್ಟ್ರ್ ಆಡಾದರು, ಡಾಕ್ಟರ್ ಸೂರಿ ಅಂತ, ಅವ್ರು ಆ್ಯಡ್ ಆದರು. ಅವ್ರ ಪರ್ಸ್ಪೆಕ್ಟಿವ್ನಲ್ಲಿ ಇದೇನೋ ಒಂದು ಡೌಟ್ ಇದೆಯಲ್ಲ ಅಂದರು, ಮತ್ತೊಂದಷ್ಟು ಚೇಂಜ್ ಆಯಿತು. ಮತ್ತು ತರುಣ್ ಸುಧೀರ್ ಅವರು ಇದಕ್ಕೆ ತುಂಬ ಸಪೋರ್ಟ್ ಇದೆ. ಎ ಪಿ ಅರ್ಜುನ್ ಅವರು, ಈಗ ನನಗೆ ನೀನು ನಿನಗೆ ನಾನು ಅಂತ ಒಂದು ಸಾಂಗ್ ಇದೆ. ಅರ್ಜುನ್ ಜನ್ಯ ಅವರು ಮೂರು ಹಾಡುಗಳನ್ನ ಮೂರನ್ನೂ ಅದ್ಭುತವಾಗಿ ಕೊಟ್ಟರು. ಮೂರನ್ನೂ ನಮ್ಮ ಜನ ತುಂಬ ಚೆನ್ನಾಗಿ ಸ್ವೀಕಾರ ಮಾಡಿದ್ರು. ಆದರೆ ಅದರಲ್ಲಿ ಒಂದು ತುಂಬ ದೊಡ್ಡಿಟ್ಟು ನಮ್ಮ ನಿರೀಕ್ಷೆಗೆ ಮೀರಾಯಿತು. ನಾವು ಅಂದ್ಕೊಂಡಿದ್ವಿ, ನಾನು ಫೋನ್ ಮಾಡ್ತಾನೆ ಇದ್ದೆ ಆನಂದ್ ಅಡಿ ಅವ್ರಿಗೆ, ಇನ್ನೂ ಒನ್ ಮಿಲಿಯನ್ ಆಗಲಿಲ್ವಲ್ಲ ಸರ್, ಒನ್ ಮಿಲಿಯನ್ ಆಗಲಿಲ್ಲ, ಎರಡು ಆಗಲಿಲ್ಲ ಅಂತ. ಬಟ್ ಅದು ಇವತ್ತಿಗೆ ಒಂಬತ್ತು ಮಿಲಿಯನ್ ಆಗ್ ಆಗಿದೆ. ರಿಲೀಸ್ ಆಗೋಷ್ಟರಲ್ಲಿ ಹತ್ತಾದರೂ ಆಗುತ್ತೆ. ಒಂದು ಕಾಮಿಡಿ ಪಿಕ್ಚರ್ಗೆ ಆ ಥರದ್ದು ಒಂದು ರೊಮ್ಯಾಂಟಿಕ್ ಸಾಂಗ್ ಸಿಗೋದು ತುಂಬ ಕಷ್ಟ ಅನ್ಕೊತೀನಿ. ಯಾಕೆ ಸಿಗುತ್ತೆ ಅಂದರೆ, ಈ ಮ್ಯೂಸಿಕ್ ಡೈರೆಕ್ಟ್ರಿಗೆ ಯಾರೇ ಟ್ಯೂನ್ ಮಾಡಬೇಕಾದ್ರೂ ಅವ್ರಿಗೆ ನಾವು ಕಥೆನ ಹೇಳಬೇಕು, ಅವ್ರ ಹಿಂದಿನ ಮುಂದಿನ ಸೀನ್ಗಳನ್ನ ನೋಡಿ ಅದಕ್ಕೆ ತಕ್ಕಂಗೆ ಟ್ಯೂನ್ ಹಾಕ್ತಾರೆ. ನಾವು ಈ ಕಥೆನ ಹೇಳಿದಾಗ ಇದರಲ್ಲಿರೋ ಲವ್ವು ಅಷ್ಟೊಂದು ವೆಯ್ಟ್ ಆಗಿತ್ತು. ತುಂಬ ಒಂದು ಇನ್ನೋಸೆನ್ಸ್ ಲವ್ ಸ್ಟೋರಿ ಇದೆ. ಆ ಲವ್ ಸ್ಟೋರಿ ಕೇಳಿ ಆ ಸಾಂಗ್ ಹುಟ್ಟಿತು. ಫಸ್ಟ್ ಸಿನಿಮಾಗೆ ನನಗೆ ಈ ಥರದ್ದು ಒಂದು ಸಾಂಗ್ ಸಿಕ್ಕಿ ಆ ಸಾಂಗ್ನ ಜನ ಒಪ್ಕೊಂಡಿದ್ದು ತುಂಬ ಖುಷಿ ಪಡ್ತಾ ಇದೆ, ಖುಷಿ ಪಡೋ ವಿಷಯ. ಹಂಗೆ ಇದನ್ನು ಲಿರಿಕ್ ಬರೆದಿದ್ದು ಎ ಪಿ ಅರ್ಜುನ್ ಅವರು. ಇನ್ನೊಂದು ಎರಡು ಸಾಂಗ್ಗಳಿದೆ, ಒಂದು ಇಂಟ್ರೊಡಕ್ಷನ್ ಸಾಂಗು, ಇನ್ನೊಂದು ಡ್ಯಾನ್ಸ್ ನಂಬರು, ಅದೊಂದು ಡುಯೆಟ್ ಥರ ಮಾಡಿದ್ದೀವಿ. ಅದನ್ನು ನಮ್ಮ ಬಹದ್ದೂರ್ ಚೇತನ್ ಅವ್ರು ಬರೆದಿದ್ದಾರೆ, ಅವರು ಡೈರೆಕ್ಟ್ರು. ಸೊ ಒಂದಷ್ಟು ಡೈರೆಕ್ಟ್ರುಗಳು, ಒಂದಷ್ಟು ಕಲಾವಿದರುಗಳು ಎಲ್ಲರೂ ಸೇರಿ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ರು. ಆಮೇಲೆ ನಾವೇನೇ ಅಂದ್ಕೊಂಡ್ರು, ಈಗ ಡೈರೆಕ್ಟರ್ ತಲೆಯಲ್ಲಿ ಒಂದು ಸೀನ್ ಬಂದರೆ ನಾನು ಇಲ್ಲ ಇದು ನಿಂಗೆ ತೆಗಿಬೇಕು, ಈ ಥರ ಶೂಟ್ ಮಾಡಬೇಕು ಅಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ದುಡ್ಡು, ಅದನ್ನು ಪ್ರೊಡ್ಯೂಸರೇ ಕೊಡಬೇಕು. ಬಟ್ ಈ ಸಿನಿಮಾದಲ್ಲಿ ನಂದು ಯಾವುದು ಏನು, ಈಗ ನಾನೊಂದು ಎರಡು ಮೂರು ಪಿಕ್ಚರ್ ನಾನು ಆಲ್ರೆಡಿ ಮಾಡಿದ್ದಿದ್ರೆ ಗೊತ್ತಿರೋದು ನನಗೆ, ಹಿಂದೆ ಇಷ್ಟು ಟಿ ವಿ ರೇಟ್ಸ್ ಹಿಂಗೆ ಹೋಗುತ್ತೆ, ಇಷ್ಟು ಜನ ಬರ್ತಾರೆ, ಇಷ್ಟು ಮಿನಿಮಮ್ ಬಿಸ್ನೆಸ್ಸು ಇದಾಗುತ್ತೆ ಅಂತ ಆ ಧೈರ್ಯದ ಮೇಲೇ ಎಲ್ಲರೂ ಖರ್ಚು ಮಾಡ್ತಾರೆ. ಬಟ್ ಅದು ಯಾವುದನ್ನು ನೋಡದೆ ಕಥೆನ ನಂಬ್ಕೊಂಡು ಈ ಕತೆಗೆ ಎಲ್ಲೂ ಮೋಸ ಆಗಬಾರ್ದು ಅಂತ ಫಸ್ಟ್ ಸಿನಿಮಾಗೇನೆ ಇಂಥ ಒಂದು ಡಿ ಎನ್ ಸಿನಿಮಾಸನ್ನು ಬ್ಯಾನರ್ ಸಿಕ್ಕಿರೋದು ನಿಜವಾಗ್ಲೂ ನನ್ನ ಪುಣ್ಯ. ಯಾಕೆಂದರೆ ನನ್ನನ್ನು ನಂಬೋದ್ರೋ ಇಲ್ಲೋ ಗೊತ್ತಿಲ್ಲ, ಬಟ್ ಕಥೆನಂತೂ ಅಪ್ಪಾಜಿ ತುಂಬ ಚೆನ್ನಾಗಿ ನಂಬಿದ್ರು. ಆ ಕಥೆನ ನಂಬ್ಕೊಂಡು ಅಲ್ಲಿ ಏನು ಖರ್ಚು ಮಾಡಬೇಕು ಅಂದರೆ ಈ ನನಗೆ ನನ್ನ ಮಿತಿಗೆ ಮೀರಿ ಹಂಡ್ರೆಡ್ ಪರ್ಸೆಂಟು ಈ ಸಿನಿಮಾದಲ್ಲಿ ಖರ್ಚು ಮಾಡಿದ್ದಾರೆ. ಯಾಕೆಂದರೆ ನಾವು ಎಲ್ಲ ನೋಡಿದಾಗ ಜನಗಳಿಂದನೂ ಆ ರೆಸ್ಪಾನ್ಸ್ ಬಂದಿದೆ, ಇಲ್ಲ ತುಂಬ ರಿಚಾಗಿ ಮಾಡಿದ್ದಾರೆ ಅಂತ. Thank you so much ಅಂತ ಹೇಳ್ತಾ, ಇನ್ನು ನಮ್ಮ ಧರ್ಮಣ್ಣ ಅವರು, ಆಗಲೇ ಹೇಳಿದೆ ಆ್ಯಂಕರಿಂಗ್ ಮಾಡಬೇಕಾದ್ರೂ ಈಗಲೂ ಒಂದ್ಸಲ ಹೇಳ್ತೀನಿ, thank you so much Dharmanna. ಇನ್ನು ಹೀರೋಯಿನ್ನು ಇವ್ರದ್ದು ಫಸ್ಟು ಮೂವಿ. ನಾವು ಬೇರೆ ಕಲಾವಿದರನ್ನ ಹೊಗಳಷ್ಟು ನಂಗೆ ನಾಲೆಡ್ಜ್ ಇಲ್ಲ, ಅಷ್ಟೊಂದು ದೊಡ್ಡವನು ಅಲ್ಲ, ಅಷ್ಟು ಜಡ್ಜ್ ಮಾಡೋಕ್ಕೂ ನಂಗೆ ಬರಲ್ಲ. ಆದರೆ ಯಾಕೆ ಹೊಗಳ್ತೀನಿ ಅಂದರೆ, ನಾವು ನಾವು ಡೈರೆಕ್ಟ್ರು, ಪ್ರೊಡ್ಯೂಸರು, ನಾವೆಲ್ಲ ಒಂದು ಒಂದು ಹತ್ತತ್ರ ಒಂದು ಐವತ್ತು ಸಲ ನಾವೇ ಸಿನಿಮಾನ ನೋಡ್ಬಿಟ್ಟಿರ್ತೀವಿ. ಹಂಗಾಗಿ ಇದನ್ನು ನಾವು ಒಂದಷ್ಟು ಫ್ಯಾಮಿಲಿಗಳಿಗೆ ಹಾಕೋಣ, ಅವ್ರದ್ದು ಇನ್ಪುಟ್ಸ್ ತಗೊಳ್ಳೋಣ, ಎಲ್ಲಾದರೂ ಏನಾದರೂ ಸಣ್ಣ ಪುಟ್ಟ ಚೇಂಜಸ್ ಇದ್ದರೆ ಮಾಡ್ಕೊಂಬಿಡೋಣ, ಏನು ನೋ ಪ್ರಾಬ್ಲಮ್ ಅಂತೇಳಿ ಆ, ನಮ್ಮ ನಿರ್ ನಿರ್ದೇಶಕರ ಫ್ಯಾಮಿಲಿ, ನಮ್ಮ ಅಪ್ಪಾಜಿಯವ್ರ ಫ್ಯಾಮಿಲಿ, ಹೀರೋಯಿನ್ ಫ್ಯಾಮಿಲಿ ಎಲ್ಲರೂ ಹೆಂಗಸರು ಮಕ್ಕಳೆಲ್ಲ ಬಂದು ಸಿನಿಮಾ ನೋಡಿದ್ರು. ಎಲ್ಲರೂ ಅವರೇ ಹೇಳ್ದಂಗೆ ಮಕ್ಕಳುಗಳ ಕಣ್ಣಲ್ಲಿ ನೀರು ಹಾಕೊಂಡ್ರು, ಹೆಂಗಸರು ನಕ್ಕು ನಕ್ಕು ಕಣ್ಣಲ್ಲಿ ನೀರು ಬಂತು. ಆಮೇಲೆ ಫ್ಯಾಮಿಲಿಗೆ ಯಾಕೆ ತೋರಿಸ್ವಿ ಅಂದರೆ, ಎಲ್ಲಾದರೂ ಮುಜುಗರ ಇರೋ ತಿ- ಥರ ಸೀನ್ಗಳಿದ್ದರೆ ಕಟ್ಟೆ ಮಾಡ್ಬಿಡೋಣ, ಯಾಕೆ ಬೇಕು, ಯಾಕೆಂದ್ರೆ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಪಿಕ್ಚರು ಅನ್ನೋ ಉದ್ದೇಶಕ್ಕೆ ತೋರಿಸಿದ್ವಿ. ಯಾರಿಗೂ ಬೇಜಾರಾಗಲಿಲ್ಲ. ಆಮೇಲೆ ಎಲ್ಲರೂ ಸಿನಿಮಾ ಮುಗಿದ ಮೇಲೆ ಹೀರೋಯಿನು ಹೊಸ ಹುಡುಗಿ ಥರ ಮಾಡಿಲ್ಲ, ಇದು ಫಸ್ಟ್ ಮೂವಿ ಥರ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಿಮ್ಮ ಮೂವಿಗೆ ಹೀರೋಯಿನ್ನು ಪ್ಲಸ್ಸು ಅಂದರು. So thank you so much madam. ಹಂಗೆ ಇನ್ನು ಮಿಕ್ಕಿದ ಎಲ್ಲ ಕಲಾವಿದರುಗಳು, ಸಾಧು ಸರ್ ಆಗ್ಬೋದು, ರವಿಶಂಕರ್ ಅವ್ರು ಆಗ್ಬೋದು, sharan ಸರು sharan ಸರ್ ಇದರಲ್ಲಿ ನಾವು ಆ ಕತೆಗೆ ಒಂದು ಪಾಯಿಂಟ್ ಆಫ್ ಮೂಮೆಂಟಲ್ಲಿ ಬಂದಾಗ ಅವ್ರಿಲ್ಲದೆ ಮುಂದಕ್ಕೆ ಹೋಗೋಕೆ ಆಗ್ತಿರ್ಲಿಲ್ಲ. ಯಾಕೆಂದರೆ ಅಧ್ಯಕ್ಷರು ಬರಲೇಬೇಕಾಯ್ತು. ನಾವೆಲ್ಲ ಕೂತ್ಕೊಂಡು ಬರ್ಕೊಂಡ್ವಿ. ಬರ್ಕೊಂಡ ತಕ್ಷಣ ಒಂದೇ ಒಂದು ಮಾತು ಕೇಳಿದ್ದು, ಆ, sharan ಸರ್ನ, ಹಿಂಗೆ ಬರ್ಕೊಂಬಿಟ್ಟಿದ್ದೀವಿ, ನಿಮ್ಮ ಗೆಸ್ಟ್ ಅಪಿಯರೆನ್ಸು ಪ್ಲೀಸ್ ಮಾಡಿಕೊಡಿ ಅಂದರೆ, ಯಾವುದು ಏನು ಯಾಕೆ ಎಷ್ಟೊತ್ತು ಬರುತ್ತೆ ಏನೂ ಕೇಳಲಿಲ್ಲ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ, ಹಂಡ್ರೆಡ್ ಪರ್ಸೆಂಟ್ ಬಂದು ಮಾಡ್ತೀನಿ ಅಂತ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಅವ್ರವ್ರ ಸಿನಿಮಾನ ಅವ್ರವ್ರು ಚೆನ್ನಾಗಿದೆ ಅಂತ ಹೇಳೇ ಹೇಳ್ತಾರೆ, ಹೇಳಲೇಬೇಕು, ಯಾಕೆಂದ್ರೆ ಅವ್ರವ್ರ ಕರ್ತವ್ಯ. ಬಟ್ ಆದರೂ ಇದು ತುಂಬ ಚೆನ್ನಾಗೇ ಬಂದಿದೆ ಹಂಡ್ರೆಡ್ ಪರ್ಸೆಂಟು. ಏನಕ್ಕೆ ಅಂದರೆ ನಾವು ಪ್ಲ್ಯಾನ್ ಮಾಡಿದ್ದೆ ಮೊದಲನೇ ಸೀನಿಂದ ಕ್ಲೈಮ್ಯಾಕ್ಸ್ ತನಕನೂ ಎಲ್ಲೂ ನಗಿಸ್ದೆ ಬಿಡಬಾರ್ದು, ನಗ್ತಾನೆ ಇರಬೇಕು ಅಂತ. ಬಟ್ ಒಂದು ಸಿನಿಮಾ ಅಂದಮೇಲೆ ಬೇರೆ ಎಲ್ಲನೂ ಇರಬೇಕು, ಕಾಮಿಡಿನ ಹೊರತುಪಡಿಸಿ ಮಿಕ್ಕಿದ್ದೆಲ್ಲನೂ ಇದೆ. ಒಂದು ಲವ್ ಇದೆ, ಒಂದು ಅಪ್ಪ ಮಗಂದು ಎಮೋಷನ್ ಇದೆ, ಅಪ್ಪ ಮಗಳದ್ದು ಎಮೋಷನ್ ಇದೆ, ಒಂದಷ್ಟು ಫ್ರೆಂಡ್ಶಿಪ್ಗಳ ಬಾಂಡಿಂಗ್ ಇದೆ, ಒಂದಷ್ಟು ಊರಲ್ಲಿ ಕೆಲಸ ಮಾಡದೆ ಓಡಾಡ್ತಿರ್ತಾರಲ್ಲ ಹುಡುಗರ್ಗೆ ಅವಳದು ಅವ್ರುಗಳದ್ದಿದೆ. ಈಗ ಒಂದು ಚಿತ್ರನ ನೋಡ್ಕೊ ಬಂದಮೇಲೆ ಆಚೆ ಸುಮಾರು ಜನ ಕೇಳ್ತಾರೆ, ಏನು ಮೆಸೇಜ್ ಇದೆ ಈ ಪಿಕ್ಚರಲ್ಲಿ, ಮೆ ಕೇಳೇ ಕೇಳ್ತಾರೆ, ಏನು ಮೆಸೇಜ್ ಕೂಡ ಕೊಟ್ಟಿದ್ದೀರಾ ಅಂತ. ಸೊ ನಾವೊಂದು ಕಾಮಿಡಿ ಚಿತ್ರ ಅಂದರೆ ಆರೋಗ್ಯ, ನಕ್ಕಿದ್ರೆ ಆರೋಗ್ಯ ವೃದ್ಧಿ ಆಗುತ್ತಂತೆ, ಸೌಂದರ್ಯ ವೃದ್ಧಿ ಆಗುತ್ತಂತೆ. ಹೆಣ್ಮಕ್ಳೆಲ್ಲ ನಕ್ಕೊಂಡು ಸೌಂದರ್ಯ ವೃದ್ಧಿ ಮಾಡ್ಕೋಬೋದು. ಇದರಲ್ಲಿ ಕಾಮಿಡಿ ಪಿಕ್ಚರು, ಬಟ್ ನನಗೆ ಟೆನ್ಷನ್ ಆಗ್ಬಿಟ್ಟು ನಂದು ಸೌಂದರ್ಯ ವೃದ್ಧಿ ಆಗಿಲ್ಲ. ಬಟ್ ಬೇರೆಯವ್ರು ನಮ್ಮನ್ನು ನೋಡಿ ನಕ್ಕದಾಗ, ನಮ್ಮ ಸಿನಿಮಾ ನೋಡಿ ನಕ್ಕಿದಾಗ ಅವ್ರಿಗೆ ಸೌಂದರ್ಯ ವೃದ್ಧಿ ಆಗುತ್ತೆ. ಆಮೇಲೆ ಇಂಟ್ರೊಡಕ್ಷನ್ ಸೀನಲ್ಲಿ ತುಂಬ ಒಳ್ಳೆ ದೊಡ್ಡ ಮೆಸೇಜ್ನ ಕೊಟ್ಟಿದ್ದೀವಿ ನಾವು. ಇಡೀ ಪಿಕ್ಚರು ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಬರ್ತಾ ಬರ್ತಾ ಎಂಟ್ರಿಲೇ ಸೂಪರ್ ಹಿಟ್ಟು ಒಂದು ಮೆಸೇಜ್ ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ಎಲ್ರಿಗೂ ಅದು ಇಷ್ಟ ಆಗುತ್ತೆ.
Chikkanna ಅವರೇ, ಅದು ಟ್ಯಾಗ್ ಲೈನ್ ಆಗ್ಬೋದು, ಸೌಂದರ್ಯ ವೃದ್ಧಿ ಆಗುತ್ತೆ.
ಯಾ ಸರ್, ಖಂಡಿತವಾಗ್ಲೂ ಸರ್, ಅದು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ದಿನಕ್ಕೆ ಮನುಷ್ಯ ಒಂದು ಇಪ್ಪತ್ತು ನಿಮಿಷ ಯಾರು ನಗ್ತಾನೋ ಅವನ ಆಯಸ್ಸು ಹೆಚ್ಚಾಗುತ್ತಂತೆ. ಹೆಂಗೆ ಸೌಂದರ್ಯ ವೃದ್ಧಿ ಆಗುತ್ತಂತೆ ಅಂದರೆ, ನಕ್ಕಿದ್ರೆ ಏನೇನೋ ಹಾರ್ಮೋನ್ಸಾ ಆರ್ಗನ್ಸಾ ಹಾರ್ಮೋನ್ಸು ಹಾರ್ಮೋನ್ಸ್ ಬಿಡುಗಡೆ ಆಗುತ್ತಂತೆ ಬಾಡಿನಲ್ಲಿ. ಸೊ ಅದರಿಂದ ಒಂದಷ್ಟು ಸೌಂದರ್ಯ ವೃದ್ಧಿ ಆಗುತ್ತಂತೆ ಯಾರೋ ಹೇಳಿದ್ದಾರೆ, ಅದನ್ನು ಕೇಳಿದ್ದೆ.
ಆರ್ಗನ್ಸ್ ಡೆವಲಪ್ ಆಗುತ್ತೆ.
ಹಾಂ, ಕರೆಕ್ಟ್.
ಬೇರೆ.
ಇಪ್ಪತ್ತ ಆರನೇ ತಾರೀಕು ಇದು ಒಂದು ಮೂರು ವರ್ಷ ಆ, ಇಂದ ಮಾಡ್ಕೊಂಬಂದಂಥ ಚಿತ್ರ. ಯಾಕೆಂದರೆ ಮೂರು ವರ್ಷದ ಹಿಂದೆ ಮ್ಯೂಸಿಕ್ ಪೂಜೆ ಮಾಡಿದ್ವಿ, ಇಮ್ಮಿಡಿಯೇಟ್ ಕೋವಿಡ್ ಬಂದ್ಬಿಡ್ತು. ಅದಾದ ಮೇಲೆ ಅಪ್ಪಾಜಿಯವರು ರಾಬರ್ಟ್ ಸಿನಿಮಾ ರಿಲೀಸಿಗೆ ಬಂದ್ಬಿಡ್ತು, ಮತ್ತು ಮದಗಜ ಬಂದ್ಬಿಡ್ತು. ಅದೆಲ್ಲ ಆದಮೇಲೆ ಮತ್ತೆ ಶುರು ಮಾಡೋಣ ಅಷ್ಟರಲ್ಲಿ ಇವ್ರದ್ದು ಎಲೆಕ್ಷನ್ ಬಂತು. ಸೊ ಇದೆಲ್ಲನೂ ದಾಟಿ ಇವತ್ತು ಇಪ್ಪತ್ತಾರನೇ ತಾರೀಕಿಗೆ ಬಿಡುಗಡೆಗೆ ಸಿದ್ಧ ಆಗಿದೆ. ಆ, ಅದೇ ನಾವು ಕೆಲವು ಟೈಮ್ ಅಂದ್ಕೊಳ್ಳೋದು, ದೇವರು ಯಾವ ಟೈಮ್ಗೆ ಏನೇನು ಮಾಡ್ಬೇಕು ಅದೇ ಮಾಡೋದು, ಆಗೋದೆಲ್ಲ ಒಳ್ಳೇದಕ್ಕೆ. ಅದಕ್ಕೆ ದೇವ್ರು ಇಲ್ಲಿ ತನಕ ತಳ್ಕೊಂಬಂದ ಅನ್ಕೊತೀನಿ. ಏನಕ್ಕೆ ಅಂದರೆ ಮೊನ್ನೆ ಯಾರೋ ಹಿಂಗೆ ಮಾತಾಡಬೇಕಾದ್ರೆ ಹೇಳಿದ್ರು, ಖುಷಿ ಆಯ್ತು ಅದು ಕೇಳ್ಬಿಟ್ಟು. ಎರಡು ಸಾವಿರದ ಹದಿನಾಲ್ಕು ಆಗಸ್ಟ್ ಹದಿನೈದಕ್ಕೆ ಅಧ್ಯಕ್ಷ ರಿಲೀಸ್ ಆಗಿರೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವಕ್ಕೆ ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ. ಆ, ಎರಡು ಸ್ವಲ್ಪ ದೇಶದ ಟಚ್ಚು ಸಿಕ್ಕಿದೆ ಆಶೀರ್ವಾದ. ಹಂಗೆ ಅಧ್ಯಕ್ಷ ಥರ ನಮ್ಮ ಉಪಾಧ್ಯಕ್ಷನೂ ದೊಡ್ಡಿಟ್ಟಾಗತ್ತೆ ಅನ್ನೋ ನಂಬಿಕೆನಲ್ಲಿ ಇದು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋಂಥ ಚಿತ್ರ. ತುಂಬ ಅದ್ಭುತವಾಗಿದೆ ಹಂಡ್ರೆಡ್ ಪರ್ಸೆಂಟು. ಯಾಕೆಂದರೆ ನೋಡಿರೋರು ಹೇಳಿದ್ದಾರೆ, ಮೊದ ಮೊದಲಿಗೆ ತುಂಬ ಭಯ ಇತ್ತು ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೋ ಏನೋ ಅಂತ. ಬಟ್ ನಾವು ಒಂದೊಂದೇ ಕಂಟೆಂಟ್ಗಳನ್ನ ಬಿಡ್ತಾ ಆ, ಅದಕ್ಕೆ ಜನರದ್ದು ಆಶೀರ್ವಾದ ಸಾಂಗ್ಗಳಿಗಾಗ್ಬೋದು, ಟ್ರೇಲರ್ಗಾಗ್ಬೋದು ಸಿಕ್ಕಿದಾಗ ತುಂಬ ರಿಲೀಫ್ ಆಗಿದ್ದೀವಿ. ಆ, ಇಪ್ಪತ್ತ ಆರಕ್ಕೆ ಬಿಡುಗಡೆ ಆಗ್ತಿದೆ. ಕೆಲವು ಏನು ಮಾಡೋಕ್ಕಾಗಲ್ಲ, ಅಲ್ಲಲ್ಲಿ ಒಂಚೂರು ಥಿಯೇಟ್ರ್ ಸಮಸ್ಯೆಗಳು ಆ, ಆಗ್- ಆಗುತ್ತೆ. ಆ, ಎಲ್ಲೆಲ್ಲಿ ನಿಮ್ಗಿಲ್ಲ ಅನ್ಕೋತೀರ ಮಲ್ಟಿಪ್ಲೆಕ್ಸಲ್ಲೂ ನಮ್ಮ ಚಿತ್ರಗಳಿರುತ್ತೆ. ಆ, ದಯಮಾಡಿ ಎಲ್ಲರೂ ನೋಡಿ ಹರಸಿ ಆಶೀರ್ವದಿಸಿ. ಯಾಕೆಂದರೆ ಇದು ಮೊದಲನೇ ಹೆಜ್ಜೆ, ಹೊಸ ವರ್ಷಕ್ಕೆ ಹೊಸ ಕನಸನ್ನು ಕಟ್ಕೊಂಡು ಜನವರಿ ಇಪ್ಪತ್ತಾರಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರೋ ಥರನೇ ಸಿನಿಮಾನೇ ಮಾಡಿದ್ದೀವಿ. ದಯಮಾಡಿ ಈ ಚಿತ್ರನ ನೋಡಿ ಹರಸಿ ಆಶೀರ್ವದಿಸಿ. Thank you.